Tick tock, girl, ticky ticky tock, tick tock, yeah. So you say you like the slow motion. Me love it when you tick tock, girl, ticky ticky tock.
ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಿವೇದಿತಾ ಹಾಗೂ chandan SHETTY ಬಗ್ಗೆ ಏನ್ ಹೇಳಬೇಕು ಏನ್ ಬಿಡಬೇಕು ಒಂದು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಇವರಿಬ್ರು ಕೂಡಿ ಬಾಳೋದಿಕ್ಕೆ ಆಗಲ್ಲ, ನಮಗೆ ಡಿವೋರ್ಸ್ ಬೇಕು ಅಂತ ಕೋರ್ಟ್ ಮೆಟ್ಟಿಲೇರಿ ಡಿವೋರ್ಸ್ ಪಡೆದಿದ್ರು. ಒಂದೇ ದಿನದಲ್ಲಿ ಡಿವೋರ್ಸ್ ಪಡೆದು ದೂರ ದೂರ ಸಹ ಆಗಿದ್ರು. ಆಮೇಲೆ ಇವರಿಬ್ಬರ ಬಗ್ಗೆ ಹರಿದಾಡಿದ್ದ ಒಂದಿಷ್ಟು ಅಂತೆ ಕಂತೆ ವಿಷಯಗಳಿಗೆ ಉತ್ತರ ಕೊಡೋದಿಕ್ಕಾಗಿ ಸ್ವತಃ chandan SHETTY ಮತ್ತು ನಿವೇದಿತಾನೇ ಮೀಡಿಯಾ ಮುಂದೆ ಬಂದು ಮಾತನಾಡಿದ್ರು. ಇದೆಲ್ಲ ಆಗಿ ಸುಮಾರು 6 ತಿಂಗಳಾಗ್ತಾ ಬಂತು. ಇನ್ನೇನು ಇಬ್ರು ದೂರ ಆಗಿದ್ದಾರೆ, ಒಬ್ರಿಗೊಬ್ರು ಕಾಂಟ್ಯಾಕ್ಟ್ನಲ್ಲಿ ಇಲ್ಲ ಅನ್ನೋ ಹೊತ್ತಲ್ಲೇ ಬೇರೆ ಬೇರೆ ವಿಷಯ ಹರಿದಾಡೋದಕ್ಕೆ ಶುರುವಾಗಿದೆ. ಅದರಲ್ಲೂ ಸುವರ್ಣ ನ್ಯೂಸ್ ವೆಬ್ಸೈಟ್ನಲ್ಲಿ ಇವರಿಬ್ಬರ ನಡುವಿನ ಆತ್ಮೀಯತೆ ರಹಸ್ಯದ ಬಗ್ಗೆ ಒಂದಿಷ್ಟು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆಲ್ಲ ಕಾರಣ ಆಗಿರೋದು ನಟಿ niveditha gowda ಒಂದೇ ಒಂದು ವಿಡಿಯೋ. niveditha gowda ಸ್ನಾನ ಮಾಡೋ ವಿಡಿಯೋ ಹಂಚ್ಕೊಂಡು ವಿಡಿಯೋ ಕರ್ಟಸಿ chandan SHETTY ಅಂತ ಬರೆದುಕೊಂಡು ಅದರ ಮುಂದೊಂದು ಹಾರ್ಟ್ ಸಿಂಬಲ್ ಹಾಕಿದ್ದಾರೆ. ಇದನ್ನ ನೋಡಿದವರಿಗೆಲ್ಲ ಸಿಕ್ಕಾಪಟ್ಟೆ ಶಾಕ್. ಯಾಕಂದ್ರೆ ನಿವೇದಿತಾ ಅವರ ಹುಟ್ಟು ಹಬ್ಬದ ದಿನವೇ Chandan ಶೆಟ್ಟಿಗೆ ಹಾರ್ಟ್ ಸಿಂಬಲ್ ಹಾಕಿ thank you ಹೇಳಿದ್ದಾರೆ ಅಂದ್ರೆ ಇವರಿಬ್ಬರ ಮಧ್ಯೆ ಏನೋ ನಡೀತಾ ಇದೆ ಅಂತ ಕನ್ಫ್ಯೂಸ್ ಆಗ್ತಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಈ ಸೋಷಿಯಲ್ ಮೀಡಿಯಾ ಹುಚ್ಚು ಶುರುವಾದ ಮೇಲೆ ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡಬೇಕೋ ಅನ್ನಿಸ್ತಿದೆ. ರೀಲ್ಸ್ ಲೈಕ್ ಕಮೆಂಟ್ಗಾಗಿ ಏನ್ ಮಾಡೋದಿಕ್ಕೂ ಜನ ಮುಂದೆ ಹೋಗ್ತಿದ್ದಾರೆ. ತಮ್ಮ ಜೀವದ ಹಂಗು ತೊರೆದು ಸಾಹಸ ಮಾಡ್ತಿದ್ದಾರೆ. ಕೆಲವರಂತೂ ಸರಿಯಾಗಿ ಮೈಮೇಲೆ ಬಟ್ಟೆಯನ್ನೇ ಹಾಕದೆ ಜನರ ನಿದ್ದೆಗೆಡಿಸ್ತಿದ್ದಾರೆ. ನಟಿ niveditha gowda ಕೂಡ ಮದುವೆಯಾದ್ಮೇಲೆ ಸಿಕ್ಕಾಪಟ್ಟೆ ಹಾಟ್ ಆಗಿದ್ದಾರೆ. ಅವರ ಒಂದೊಂದು ವಿಡಿಯೋ ಮಿಲಿಯನ್ ಗಟ್ಟಲೆ ವೀಕ್ಷಣೆಯಾಗ್ತಾ ಇದೆ. ಇದಕ್ಕೆ ನಿವಿ ಅವತಾರವೇ ಕಾರಣ ಅನ್ನೋ ಅಥವಾ ನಿವಿ ಮೇಲಿನ ಹುಚ್ಚಿಗೆ ಇಷ್ಟು ಜನ ನೋಡ್ತಾರೋ ಗೊತ್ತಿಲ್ಲ. ಆದ್ರೆ Chandan ಶೆಟ್ಟಿಗಿಂತ ದೂರ ಆದ್ಮೇಲೆ niveditha gowda ಸಿಕ್ಕಾಪಟ್ಟೆ ಹಾಟ್ ಆಗಿರೋದಂತೂ ಸತ್ಯ. ಅದೆಲ್ಲ ಅವರ ಪರ್ಸನಲ್ ವಿಷಯ, ಇದರ ಬಗ್ಗೆ ನಾವು ಕಮೆಂಟ್ ಮಾಡೋದಕ್ಕೆ ಯಾರೂ ಅಲ್ಲ. ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. 5 ದಿನದ ಹಿಂದೆ niveditha gowda ಅವರ ಜನ್ಮದಿನ ಇತ್ತು. ಹೀಗಾಗಿ ಸಾವಿರಾರು ಮಂದಿ ನಿವೇದಿತಾಗೆ ಬರ್ತ್ಡೇ ವಿಶ್ ಮಾಡಿದ್ರು. ಇದೇ ಖುಷಿಯಲ್ಲಿದ್ದ ನಿವೇದಿತಾ ಸಂಜೆ ಹೊತ್ತಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸಂದೇಶವೊಂದನ್ನ ಹಂಚ್ಕೊಂಡ್ರು. ಜೊತೆಗೆ ವಿಡಿಯೋವೊಂದನ್ನ ಅಪ್ಲೋಡ್ ಮಾಡಿದ್ರು. ಆ ವಿಡಿಯೋದಲ್ಲಿ chandan SHETTY ಬಂದಿದ್ದೇ ಹೊಸ ಚರ್ಚೆಗೆ ಕಾರಣ ಆಗಿರೋದು. ಆತ್ಮೀಯರೇ, ನಟಿ niveditha gowda ತಮ್ಮ ಬರ್ತ್ಡೇಗೆ ಶುಭ ಕೋರಿರೋರಿಗೆ ಜಸ್ಟ್ 4 ಸಾಲಿನ ಸಂದೇಶ ಬರ್ಕೊಂಡಿದ್ರೆ ಯಾರಿಗೂ ಇಷ್ಟೊಂದು ಕುತೂಹಲ ಇರ್ತಿರ್ಲಿಲ್ಲ. ಆದ್ರೆ ಅಭಿಮಾನಿಗಳಿಗೆ ಧನ್ಯವಾದ ಹೇಳುವ ನೆಪದಲ್ಲಿ ತಮ್ಮ ಸ್ನಾನದ ವಿಡಿಯೋ ಹಂಚ್ಕೊಂಡಿದ್ದಾರೆ. ಸ್ಟಾರ್ ಹೋಟೆಲ್ ಒಂದರ ಕೋಣೆಯಲ್ಲಿ ಹಾವಿನಂತೆ ನುಲಿಯುತ್ತಾ ಹೊರಳಾಡುತ್ತಾ ತಾವೇ ಸ್ವಯಂ ವಿಡಿಯೋ ಮಾಡ್ಕೊಂಡಿದ್ದಾರೆ.
ಇದಾದ ಬಳಿಕ ಹೊರಗೆ ಸ್ವಿಮ್ಮಿಂಗ್ ಪೂಲ್ಗೆ ಬರೋ niveditha gowda ಹರಿಯೋ ಬಿಸಿ ನೀರಿನಲ್ಲಿ ರಾತ್ರಿ ಮಿಂದೇಳೋ ವಿಡಿಯೋವನ್ನ ಅಪ್ಲೋಡ್ ಮಾಡಿದ್ದಾರೆ. ಆದ್ರೆ ಈ ವಿಡಿಯೋವನ್ನ ಶೂಟ್ ಮಾಡಿದ್ದು ಬೇರೆ ಯಾರೂ ಅಲ್ಲ, ತನ್ನ ಮಾಜಿ ಗಂಡ chandan SHETTY. ಇದನ್ನ ಸ್ವತಃ niveditha gowda ಹೇಳ್ಕೊಂಡಿದ್ದಾರೆ. ಆತ್ಮೀಯರೇ, ಇದು ಡಿವೋರ್ಸ್ ತೆಗೆದುಕೊಳ್ಳೋದಕ್ಕೆ ಮುಂಚೆ ತೆಗೆದಿದ್ದ ವಿಡಿಯೋನ ಅಥವಾ ಇತ್ತೀಚೆಗೆ ತೆಗೆದ ವಿಡಿಯೋನ ಒಂದೂ ಗೊತ್ತಿಲ್ಲ. ಒಂದು ವೇಳೆ ಡಿವೋರ್ಸ್ ಆದ್ಮೇಲೆ ತೆಗೆದ ವಿಡಿಯೋ ಅನ್ನೋದೇ ಆದ್ರೆ ಇಷ್ಟು ಖಾಸಗಿಯಾಗಿರೋ ವಿಡಿಯೋವನ್ನ chandan SHETTY ಶೂಟ್ ಮಾಡಿದ್ರ? ಆ ರಾತ್ರಿ ಹೊತ್ತಲ್ಲಿ ಅದು ಸ್ಟಾರ್ ಹೋಟೆಲಲ್ಲಿ chandan SHETTY ಮತ್ತು niveditha gowda ಇದ್ರ? ದೂರ ದೂರ ಆದ್ಮೇಲೆ ಇಷ್ಟೊಂದು ಆತ್ಮೀಯರಾಗಿದ್ದಾರಾ ಅನ್ನೋ ಅನುಮಾನ ಕಾಡ್ತಾ ಇದೆ. ಒಂದು ವೇಳೆ ಡಿವೋರ್ಸ್ ಪಡೆಯೋದಿಕ್ಕೂ ಮೊದಲೇ ವಿಡಿಯೋ ತೆಗೆದಿದ್ದು ಅನ್ನೋದಾದ್ರೆ ಇದೇ ವಿಡಿಯೋವನ್ನ niveditha gowda ಅಪ್ಲೋಡ್ ಮಾಡಿದ್ಯಾಕೆ? ಡಿವೋರ್ಸ್ ಪಡ್ಕೊಂಡ ಮೇಲೂ ನೂರಾರು ವಿಡಿಯೋವನ್ನ ನಿವೇದಿತಾ ಅಪ್ಲೋಡ್ ಮಾಡಿದ್ದಾರೆ. ಅವೆಲ್ಲವನ್ನ ಬಿಟ್ಟು ಇದನ್ನೇ ಹಾಕಿದ್ಯಾಕೆ ಅನ್ನೋ ಚರ್ಚೆಯನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶುರು ಮಾಡಿದ್ದಾರೆ. ಆತ್ಮೀಯರೇ, ಬರೀ ಈ ವಿಡಿಯೋ ಹಂಚ್ಕೊಂಡ್ರೆ chandan SHETTY ಮತ್ತು ನಿವೇದಿತಾ ಬಗ್ಗೆ ಯಾರೂ ಮಾತನಾಡ್ತಿರ್ಲಿಲ್ಲ. ವಿಡಿಯೋ ಕೃಪೆ chandan SHETTY ಅಂತ ಒಂದು ಹಾರ್ಟ್ ಸಿಂಬಲ್ ಹಾಕಿ thank you ಸಹ ಹೇಳಿದ್ದಾರೆ. ಒಟ್ಟಿಗೆ ಕೂಡಿ ಬಾಳೋದಿಕ್ಕೆ ಅಂತಾನೆ ದೂರ ದೂರ ಆದವರು ಮತ್ತಿಷ್ಟು ಹತ್ತಿರವಿದ್ದಾರ, ಇದು ಯಾವ ರೀತಿ ಅಂತ ಜನ ಮಾತನಾಡ್ತಿದ್ದಾರೆ. ನಿವೇದಿತಾ ಮತ್ತು chandan SHETTY ಲಿವಿಂಗ್ ಟುಗೆದರ್ ನಲ್ಲಿದ್ದಾರಾ ಅನ್ನೋ ಅನುಮಾನವನ್ನು ಹಲವರು ವ್ಯಕ್ತಪಡಿಸ್ತಿದ್ದಾರೆ. ಇದಕ್ಕೆ ಪುಷ್ಟಿ ನೀಡುವಂತೆ ಈ ವಿಡಿಯೋ ಸಾಕ್ಷಿಯಾಗ್ತಿದೆ ಅಂತಿದ್ದಾರೆ. ಆದ್ರೆ ಡಿವೋರ್ಸ್ ಪಡ್ಕೊಂಡವರು ಒಂದೊಳ್ಳೆ ಸ್ನೇಹಿತರಾಗಿ ಇರಬಾರ್ದು ಅಂತೇನಿಲ್ಲ. ಹಿಂದೆ ಆಗಿದ್ದಾಗೋಯ್ತು, ಮುಂದೆ ಒಳ್ಳೆ ಸ್ನೇಹಿತರಂತೆ ಇರೋಣ ಅಂತಾನೂ ಅನ್ಕೊಂಡಿರಬಹುದು. ಯಾವುದನ್ನು ನಾವೇ ಜಡ್ಜ್ ಮಾಡೋದಿಕ್ಕೆ ಆಗಲ್ಲ. ವಿಡಿಯೋ ಹಾಕಿದ್ರು ಅನ್ನೋ ಕಾರಣಕ್ಕೆ ಬೇರೆ ಬೇರೆ ರೀತಿಯ ಕತೆ ಕಟ್ಟೋದಿಕ್ಕಾಗಲ್ಲ. ಆಗ್ಲಿ, niveditha gowda ಹಂಚ್ಕೊಂಡಿರೋ ವಿಡಿಯೋ ಸದ್ದು ಮಾಡ್ತಿರೋದಂತೂ ಸುಳ್ಳಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.